ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ರೇಷ್ಮೆ ಸೀರೆಗಳ ಮುಂದುವರಿದ ಭಾಗ. ಬನ್ನಿ, ಇವಾಗ ಬೇರೆ ಸೀರೆಗಳು ತೋರಿಸ್ತೀನಿ ಬನ್ನಿ. ಇದು ನಾನು ಕುಚ್ಚಾಕಿರೋದು ಅಂದರೆ ನನಗೆ ನಂಬಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಹಾಕಿದ್ದೀನಿ. ನನಗೆ ನಾನು ಹೊಗಳ್ಕೊಳ್ಳೋದಲ್ಲ, ಎತ್ತೋರಿಗೆ ಹೆಗಣ ಮುದ್ದು ಅಂತಾರೆ, ಆ ಥರ ಅಲ್ಲ, ನಿಜ ಹೇಳ್ತೀನಿ. ಹತ್ರದಿಂದ ತೋರಿಸ್ತೀನಿ ನೋಡಿ. ಇದು ಅವಳು ಮದುವೆಗೆ ನಾನು ವರಪೂಜೆಗೆ ಕೊಡಿಸಿದ ಸೀರೆ. ವರಪೂಜೆಲಂತೂ ಒಳ್ಳೆ ಬೊಂಬೆ ಕಣ್ಣಾಗಿ ಕಾಣಿಸ್ತಿದ್ಲು, ಮಗುನ ಜಡೆ ಎಲ್ಲ ಹಾಕ್ಕೊಂಡು. ಆ ಫೋಟೋನ ನಾನು ಈ ಸೀರೆಲಿ ಉಟ್ಟಿರೋ ಫೋಟೋನ ನಾನು ಶೇರ್ ಮಾಡ್ತೀನಿ ಈಗ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸೀರೆನೂ ಅಷ್ಟೇ ಚೆನ್ನಾಗಿದೆ ನೋಡಿ. ಇದು ಸೆರಗು, ಇದು ಫುಲ್ಲು ಮೈ. ಈ ಫೋಟೋದಲ್ಲಂತೂ ಹೆಂಗೆ ಕಾಣಿಸ್ತಿದ್ಲು ಗೊತ್ತಾ ಅವಳು. ನೋಡಿ ಯಾವ ಥರ ಕುಚ್ಚಾಕಿದ್ದೀನಿ ಅಂತ ನೋಡಿ. ಈ ಥರ ಗೋಲ್ಡ್ ಬೀಡ್ಸ್ ಸಿಗ್ತಾ ಇತ್ತು. ಗೋಲ್ಡ್ ಬೀಡ್ಸ್ಗೆ ನಾನು ಪಿಂಕ್ ಕಲರ್ ದಾರನ ಸುತ್ತಿರೋದು, ಪಿಂಕ್ ಕಲರ್ ದಾರ ಸುತ್ತಿ ಅದ್ರೊಳಗಡೆಯಿಂದ ಹಾಕಿರೋದು. ಏನು ಐಡಿಯಾ ಮಾಡಿ ಹಾಕಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕಾಗಲ್ಲ, ಇಷ್ಟೆಲ್ಲ ನಾನು ಹಾಕ್ತಿದ್ದ ಇವಾಗ ಅವಾಗ ಅಂತ ಹೇಳಿ. ನೋಡಿ, ತುಂಬ ಚೆನ್ನಾಗಿ ನೋಡಿ. ಅದು ಮುದ್ರಿಟ್ಟಿರೋದು, ವಾಶು ಕೊಟ್ಮೇಲೆ ಈ ಥರ ಆಗಿರೋದು ನೋಡಿ. ಚೆನ್ನಾಗಿದೆಯಾ? ಇದನ್ನೇ ಜಾಸ್ತಿ ಹೊತ್ತು ತೋರಿಸ್ತಾ ಇದ್ದೀನಿ ನಾನು ನೋಡಿ. ಈ ಸೀರೆಗೆ ಈ ಥರ ಇದು ಬ್ಲೌಸ್ ಹೊಲಿಸಿದ್ದು. ಚೆನ್ನಾಗಿದೆಯಾ? ನಾನು ಆ ಸೀರೆ ಎಷ್ಟು ಚೆನ್ನಾಗಿ ಕುಚ್ಚು ಹಾಕಿದ್ದೀನಿ ಅಂದರೆ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ. ಇದು ಒಂದು ಅವಳು ವಾಗ್ಮಿ ನಾಮಕರಣದ ಸೀರೆ ಇದು. ನನ್ನ ಮೊಮ್ಮಗಳು ಹುಟ್ಟಿದ್ಲಲ್ಲ, ಆ ನಾಮಕರಣದ ಸೀರೆ ಇದು. 3 ಕಲರ್ ಇದೆ ಈ ಥರ. ನಾನು ನಿಮಗೆ ಫೋಟೋಗಳು ಶೇರ್ ಮಾಡ್ತೀನಿ ಈ ಥರ. ಇದಕ್ಕೆ ನಾನೇ ಕುಚ್ಚು ಹಾಕಿರೋದು, ಎಲ್ಲ ಮುದ್ರಿದೆ ಈ ಥರ ನೋಡಿ. ಒಂದು ಸ್ಟೆಪ್ಪು ಬಂದು ಅದರೊಳಗಡೆ ಮಣಿ ತಗೊಂಡು ಕುಚ್ಚು ಹಾಕಿರೋದು. ಇದು ನಾನೇ ಹಾಕಿರೋದು, ಇದು ನಾನೇ ಹಾಕಿರೋದು. ಇದು ಫಸ್ಟು ಬ್ಲೌಸ್ ತೋರಿಸ್ಬಿಡ್ತೀನಿ.
ಇದು ಮುಂದೆ ಹೀಗೆ ಬೋಟ್ ನೆಕ್ಕು, ಇದು ಹಿಂದೆ ಹೀಗೆ ಈ ಥರ ಬರುತ್ತೆ. ಕೆಳಗಡೆ ಹುಕ್ಕು, ಕೆಳಗಡೆನೂ ಹುಕ್ಸು, ಮೇಲೂ ಹಿಂಗೆ ಫುಲ್ ಓಪನ್ ಆಗುತ್ತೆ. ಕೆಳಗೂ ನೋಡಿ ಈ ಥರ ಡಿಸೈನ್, ಬ್ಲೌಸ್ಗಳು ಡಿಸೈನ್ ಬೇಕಲ್ವ, ನೋಡ್ಕೊಳ್ಳಿ ಈ ಥರ. ಇಷ್ಟ ಆಯ್ತಾ ಬ್ಲೌಸು? ಇದು ತುಂಬ ಚೆನ್ನಾಗಿದೆ ಕುಚ್ಚು, ಎಕ್ಸಲೆಂಟ್ ಕುಚ್ಚಿದು. ಸೀರೆಗಳನ್ನೆಲ್ಲ ಉಲ್ಟಾ ಮಡಚಿಡಬೇಕು ರೇಷ್ಮೆ ಸೀರೆನ, ಹಾಗಾಗಿ ಇವಳು ಉಲ್ಟಾ ಮಡಚಿಟ್ಟಿದ್ದಾಳೆ, ರೇಷ್ಮೆನ ಉಲ್ಟಾ ಮಡಚಿಡಬೇಕು. ನೋಡಿ, ಇದು ಸೆರಗು, ಇದೆಲ್ಲ ಫುಲ್ಲು ಮೈ ಈ ಥರ ಬಂದಿದೆ. ಉಲ್ಟಾ ತೋರಿಸ್ತಿದ್ದೀನಿ, ಒಂದು ನಿಮಿಷ. ಉಲ್ಟಾ ಮಡಚಿಟ್ಟಿದ್ಲಲ್ಲ ಅವಳು. ಇದು ಸೆರಗು, ಇದೆಲ್ಲ ಫುಲ್ಲು ಮೈ, ಬಾರ್ಡ್ರಿಲ್ಲ, ಬಾರ್ಡ್ರ್ಲೆಸ್ ಸ್ಯಾರಿ. ಕುಚ್ಚು ನೋಡಿ, ಕಾಸು ಹಾಕ್ಬಿಟ್ಟು ಹಾಕಿರೋದು, ನಾನೇ ಹಾಕಿರೋದು. ಐಡಿಯಾ ಬರುತ್ತೆ ನೋಡಿ, ಕುಚ್ಚು ಹಾಕೋರಿಗೆ ಒಂದೊಂದು ಐಡಿಯಾ ಬರುತ್ತೆ ನೋಡಿ. ನೋಡಿದ್ರಾ, ನಾನೇ ಹಾಕಿರೋದು. ಎಷ್ಟು ಖುಷಿ ಆಗುತ್ತೆ ನಾವು ಹಾಕಿದ್ದೀವಿ ಅಂತ ಅಂದರೆ. ಈ ಥರ ಕಾಸು ಸಿಗುತ್ತೆ ನಿಮಗೆ, 100 ಗ್ರಾಮ್ 50 ಗ್ರಾಮ್ ಲೆಕ್ಕದಲ್ಲಿ ಈ ಥರ ಕಾಸು ಸಿಗುತ್ತೆ, ಲಕ್ಷ್ಮೀ ಕಾಸು. ನೋಡಿ, ಏನಿಲ್ಲ, ಈ ಥರ ನೀವು ಬೇಬಿ ಕುಚ್ಚು ಹಾಕಿದ್ಮೇಲೆ ಮಧ್ಯ ಮಧ್ಯೆ ಒಂದೊಂದು ಕಾಸನ್ನ ಹೊಲಿಬೇಕು, ಇಷ್ಟೇ. ನೋಡಿದ್ರಿ ಅಲ್ವಾ? ಇಷ್ಟು ವಿಡಿಯೋ. ಇದು ಮೊನ್ನೆ ಕೃಷ್ಣಂದು ಸೀಮಂತದ ಸೀರೆ, 2 ಸೀರೆ ತೊಗೊಂಡಿದ್ಲು ಕೃಷ್ಣಂದು ಸೀಮಂತದ ಸ್ಯಾರಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದೂರದಿಂದ ತೋರಿಸ್ತೀನಿ, ದೂರದಿಂದ ತೋರಿಸಿದ್ರೇ ಅದು ಚೆನ್ನಾಗಿ ಕಾಣಿಸೋದು. ಸೀರೆ ಎಲ್ಲ ಹರಡಾಕೊಂಡಿದ್ದೀನಿ, ಈಗ ಮಡ್ಚೋದೇ ಒಂದು ಕೆಲಸ. ಇದಕ್ಕೆ ಬ್ಲೌಸ್ ಹೊಲಿಸ್ಲಿಲ್ಲ. ಫಸ್ಟು ಸ್ಯಾರಿ ತೋರಿಸ್ಬಿಡ್ತೀನಿ ನೋಡಿ. ಇದು ಸೆರಗು, ಸೆರಗಿದು. ಸೆರಕಾದ್ಮೇಲೆ ಈ ಥರ ನೋಡಿ ಬರ್ತಾ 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 ಚಿಕ್ಕದಾಗುತ್ತೆ ನೋಡಿ. ಬರ್ತಾ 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 ಚಿಕ್ಕದಾಗುತ್ತೆ. ಉಟ್ರಂತೂ ಸೂಪರಾಗಿ ಕಾಣಿಸ್ತಾ ಇದ್ಲು ನೋಡಿ. ಇದು ಇಲ್ಲಿ ಸಿಗಿಸ್ಕೊಳ್ಳೋದು, ಇದೀಗೆ ಸುತ್ತಿ ಸುತ್ತಿ ನಾವು ಈಗ ಬರ್ತಾ ಇದ್ದಂಗೆ ನೋಡಿ ಉದ್ದಕ್ಕಾಗ್ತಾ ಇರುತ್ತೆ ಸೀರೆ. ನೋಡಿ ನೋಡಿದ್ರ, ಇದು ಸೆರಗು. ಇದಕ್ಕೆ ಈ ಥರ ಕುಚ್ಚು ಹಾಕಿಸ್ಕೊಂಡಿದ್ಲು ಕ್ರೋಶದ್ದು. ಅದಕ್ಕೆ ಬ್ಲೌಸ್ ಹೊಲಿಸ್ಲಿಲ್ಲ. ಇದು ರೆಡಿಮೇಡ್ ಬ್ಲೌಸು. ಇದು ರೆಡಿಮೇಡ್ ಬ್ಲೌಸು ತುಂಬ ಮ್ಯಾಚಿಂಗ್ ಆಗ್ತಾಯಿತ್ತು. ಹಾಗಾಗಿ ಸುಮ್ಮನೆ ಬ್ಲೌಸ್ ಹೊಲ್ಸೋದು ಬೇಡ. 400 ರೂಪಾಯಿ ಕೊಟ್ಟಿದ್ಲು ಬ್ಲೌಸ್ಗೆ. ತೋರಿಸ್ತೀನಿ ನೋಡಿ. ಅದರಲ್ಲೇ ನಾವು ಹೊಲ್ಸಿದ್ದೀವಿ ಅನ್ನೋ ಥರ ಇತ್ತು ನೋಡಿ. ನಿಮಗೆ ವೀಡಿಯೋದಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದಮೇಲೆ ಇನ್ನು ಡೈರೆಕ್ಟಾಗಿ ನೋಡಿದ್ರೆ ಹೇಗೆ ಅನಿಸುತ್ತೆ ನೋಡಿ. ಈ ಥರ ತುಂಬ ಚೆನ್ನಾಗಿತ್ತು ಬ್ಲೌಸು. ಪ್ಲೈನು, ಏನೂ ಎಂಬ್ರಾಯ್ಡಿಂಗ್ ಏನೂ ಇಲ್ಲ. ಇದಕ್ಕೆ ತುಂಬ ಜಿಗಿ ಜಿಗಿ ಅಂತ ಅಂದರೆ ಚೆನ್ನಾಗಿರಲ್ಲ, ಗ್ರ್ಯಾಂಡಾಗಿದೆಯಲ್ಲ ಸ್ಯಾರಿ, ಹಾಗಾಗಿ ಪ್ಲೈನ್ ಬ್ಲೌಸ್ ತೊಗೊಂಡಿದ್ಲು. ಇಷ್ಟು ನೋಡಿ ಸೀರೆಗಳ್ದು. ಈಗ ನಾನು ಎಲ್ಲ ಫೋಲ್ಡ್ ಮಾಡಿ ನೋಡಿ, ಇಷ್ಟು ಎಲ್ಲ ನಿಮಗೆ ತೋರ್ಸೋಕೆ ಕಾರ್ಡ್ ಇಟ್ಕೊಂಡಿದ್ದೀನಿ. ಇನ್ನು ಎಲ್ಲ ಫೋಲ್ಡ್ ಮಾಡಿ ಇಡಬೇಕು. ಇಷ್ಟು ಸೀರೆಗಳು ಯಾವ್ದು ಇಷ್ಟ ಆಯಿತು, ಏನು ನಾನು ಹಾಕಿರೋದು ಕುಚ್ಚಿಂದ ಇಷ್ಟ ಆಯಿತಾ ಏನು ಅಂತ ಹೇಳಿ ದಯವಿಟ್ಟು. ನನಗಂತೂ ತುಂಬ ಖುಷಿ, ನಾನು ಹಾಕಿದ್ದು ಕುಚ್ಚು ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದೀರಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.